Hello guys, good morning. Good morning ಅಲ್ಲ, good evening. Welcome back to my channel. So ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಹೇಳ್ತೀನಿ. ಈಗ ಜಸ್ಟ್ ಡಿಗ್ರಿ ಕಂಪ್ಲೀಟ್ ಆಗಿರ್ತೈತಿ, ಡಿಗ್ರಿ, ಮಾಸ್ಟರ್ ಡಿಗ್ರಿ, ವಾಟೆವರ್ ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಆದ್ಮ್ಯಾಗ ನಿಮ್ಗೆ ಯಾರು ಸಿಗ್ತಾರಲ್ಲ ಅವ್ರು ಕೇಳ್ತಾರೆ, ಈಗ ಏನು ಮಾಡ್ತಿ ಅಂಥೇಳಿ, ಏನು ಮಾಡಾತಿ ಇವಾಗ, ವಾಟ್ಸ್ ಗೋಯಿಂಗ್ ಆನ್. ಸೊ ಐತ್ರಿ, ಏನಿಲ್ಲ, ಈಗ ಒಂದು ಸ್ವಲ್ಪ ಫ್ರೀ ಇದ್ದೀನಿ, ಜಾಬ್ ಹುಡುಕ್ತೇನೆ, ಹುಡ್ಕಾತೀನಿ. ಜಾಬ್ ಹುಡ್ಕತಿ? ಹೌದು, ನಂಗೆ ರೆಸ್ಯೂಮ್ ಶೇರ್ ಮಾಡು. ಏ ನನಗೂ ಒಂದು ಸ್ವಲ್ಪ ಲಿಂಕ್ ಇದಾವು, ಏನಾರ ನಮ್ಮ ಹುಡುಗರು ಇದಾರೆಲ್ಲ. ಯಾವುದು ಮಾರ್ಕೆಟಿಂಗ್ ಅಲ್ಲ ನೀ? ಹಾಂ, ಮಾರ್ಕೆಟಿಂಗ್ ಭಾರಿ ಮಂದಿ ಇದಾರು, ಕಳಿಸು ನೋಡ್ತೀನಿ ಅಂತಾರೆ. ಈಗ ನೀವೇನು ಅವ್ರಿಗೆ ನಾ ಕಳಿಸ್ತೀನಿ ಅಂತ ನೀವೇನು ಹೇಳಿರಂಗಿಲ್ಲ, ಬಟ್ ಅವರ ಫುಲ್ ಇಂಟ್ರೆಸ್ಟ್ ತೊಗೊಂಡು ಏ ಕಳ್ಸಪ್ಪ, ಮತ್ತು ನೀ ಮಿಸ್ ಮಾಡಬೇಡ, ಕಳಿಸು ನೋಡ್ತೀನಿ, ಏನಾರು ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ಫೋರ್ಸೆಬ್ಲಿ ರೆಸ್ಯೂಮ್ ಇಸ್ಕೊಂಡು ಹೋಗ್ತಾರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸೊ ಈಗ ಫೈನಲಿ ಒಂದು five four five years celebration ಮಾಡ್ಬೇಕು ಇವತ್ತು. ನಾಡ್ದಿಗೆ ಒಂದು ಫೈವ್ ಇಯರ್ಸ್ ಆಗ್ತೈತಿ. ಎದಕ್ಕಂದ್ರೆ ಹಿಂಗೆ ಒಬ್ಬ ಇಸ್ಕೊಂಡು ಈ ಒಂದು ನಮ್ಮ ರಿಲೇಟಿವ್ ಇಸ್ಕೊಂಡು ಹೋಗಿದ್ದ. ಏ ನೋಡ್ತೇನೆ, what it can be done, ಏನಾಗಬಹುದು ನೋಡೋನು, ಚಲೋ ಐತಿ ಎಲ್ಲ ಅಕಾಡೆಮಿಕ್ ನೋಡೋನು ಅಂತೇಳಿ. ಐದು ವರ್ಷ ಆಕೈತಿ ನಾಳೆ ಹದಿನೈದು ತಾರೀಕಿಗೆ.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಇನ್ನೂ ನೋಡತ್ತವ, ಇನ್ನೂ ನೋಡಲಿ, ಆರಾಮ್ ನೋಡಲಿ, ಇನ್ನೂ ಟೈಮ್ ಐತಿ, ಇನ್ನೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ತನಕ ನೋಡಿದ್ರು ಆಕೈತಿ, ಆರಾಮ್ ಮಾಡ್ಕೊಂಡು ಹೋಗ್ಬೋದು. ಭಾಳ ಮಾಡಿ ಚಲೋ ಪ್ಯಾಕೇಜ್ ನೋಡತ್ತಿರ್ಬೇಕು, ಅನ್ನೋದು ಲೇಟ್ ಆಗತೈತಿ. ಸೊ ಪೇಷನ್ಸ್ ಕಳ್ಕೊಬಾರ್ದು ಯಾವತ್ತು ಮನುಷ್ಯ ಲೈಫ್ ಒಳಗೆ. ಸೊ ವೇಟ್ ಮಾಡತ್ತೀನಿ, ನೋಡೋನು. ನಾ ಇನ್ನಾದರೂ ಯಾವುದೋ ಒಂದು ವಾಟ್ಸಪ್ ಮೆಸೇಜ್ ಬಂತಂದ್ರೆ ಅವಂದ ಬಂದಿರ್ಬೇಕಂತ ನೋಡ್ತೀನಿ. ಐದು ವರ್ಷ ಆಯಿತು, ನೋಡೋಣ ಯಾವಾಗ ಬರಬಹುದು.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ.
ಈಗ ಜಾಬ್ ಹುಡ್ಕಕ್ಕೆ ಹೋಗ್ತೀವಿ, ನೀವು ಜಸ್ಟ್ ಇಮಿಡಿಯೇಟ್ಲಿ ಕಂಪ್ಲೀಟ್ ಆಗಿರ್ತೈತಿ, ಜಾಬ್ ಹುಡ್ಕಕ್ಕೆ ಹೋಗ್ತೀವಿ. ಸೊ ಈಗ ಎಲ್ಲಿ ಹೋಗ್ಬೇಕಂತ ಜಾಬ್ ಕೇಳ್ಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಬೇಕು ಅವ್ರಿಗೆ. ಸೊ ಎಕ್ಸ್ಪೀರಿಯನ್ಸ್ ಎಲ್ಲಿಂದ ತರೋದು? ನೀವು ಫ್ರೆಷರ್ ಈಗ. ಸೊ ಅವರು ಜಾಬ್ದಾಗ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಈಗ ನಿಂಗೆ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಫಸ್ಟ್ ಜಾಬ್ ಬೇಕಲ್ಲ, ಎಲ್ಲರೂ ಒಂದು ಕಡೆ ಜಾಬ್ ಮಾಡಿದಾಗನೇ ಎಕ್ಸ್ಪೀರಿಯನ್ಸ್ ಬರ್ತೈತಿ.
ಈಗ ನಿಂಗೆ ಜಾಬ ಫಸ್ಟ್ ಜಾಬ ಸಿಗೋಲ್ದು, ಎಕ್ಸ್ಪೀರಿಯನ್ಸ್ ಎಲ್ಲಿಂದ ಬರಬೇಕು? ಸೊ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಜಾಬ್ ಬೇಕು, ಜಾಬ್ ಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಬೇಕು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೇಮ್ ಆಯ್ತಲ್ಲ. ಈಗ ಸಿಮ್ ಕಾರ್ಡ್ ತೊಗೋಬೇಕಂದ್ರೆ ಆಧಾರ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಮತ್ತು ಸಿಮ್ ಕಾರ್ಡೇ ಬೇಕು. ಫೋನ್ ನಂಬರ್ ಇಲ್ಲಾಂದರೆ ಆಧಾರ್ ಕಾರ್ಡ್ ಸಿಗಂಗಿಲ್ಲ, ಆಧಾರ್ ಕಾರ್ಡ್ ಬೇಕಂದ್ರೆ ಸಿಮ್ ಕಾರ್ಡ್ ಬೇಕು. ಫೋನ್ ನಂಬರ್ ಇಲ್ಲಾಂದ್ರೆ ಆಧಾರ್ ಕಾರ್ಡ್ ಸಿಗಂಗಿಲ್ಲ, ಆಧಾರ್ ಕಾರ್ಡ್ ಇಲ್ಲಾಂದ್ರೆ ಫೋನ್ ನಂಬರ್ ಸಿಗಂಗಿಲ್ಲ.
ಅವ್ರ ಹೆಂಡ್ರು ಮಕ್ಕಳು ತಣ್ಣಗ ಇರ್ಲಿ.
ಅದು ಜಾಬ್ ಹುಡುಕು ಟೈಮ್, ಅದೊಂದು ಟೈಮ್ ಇರ್ತೈತಲ್ಲ, ಟೈಮ್ ಸ್ಪ್ಯಾನ್, ಅದು ಒಂದು ಸ್ವಲ್ಪ ಅದ್ರೊಳಗೆ ಫಾಲ್ತು ಮೋಟಿವೇಶನ್ ಹೇಳೋರು ಭಾಳ ಮಂದಿ ಸಿಗ್ತಾರೆ. ಏ ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಅದು ಮಾಡು, ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಜಾಬಲ್ಲಿ ಮಾಡ್ತಿ ಸುಮ್ಮ ಬಿಸ್ನೆಸ್ ಮಾಡು, ಏ ಬಿಸ್ನೆಸ್ ಏನು ಮಾಡ್ತಿ, ಹೊಲ ಐತಿ ಹೊಲ ಮಾಡು, ಒಂದು ಕೆಲಸ ಮಾಡು, ಜಾಬ್ ಮಾಡ್ಕೊಂಡು ಮಾಡ್ಕೊಂಡು ಬಿಸ್ನೆಸ್ ಮಾಡು, ಒಂದು ಇನ್ಕಮ್ ಇರಲಿ, ಇನ್ನೊಂದು ಸೈಡಿಗೆ ಪ್ಯಾಷನ್ ಇರಲಿ. ಸೈಡಿಗೆ ಪ್ಯಾಷನ್ನು ಇಲ್ಲ, ಸ್ಪ್ಲೆಂಡರು ಇಲ್ಲ, ಏ ವರ್ಕ್ ಆಗಂಗಿಲ್ಲ ಅದು. ಈಗಿನ ಜನ್ರೇಷನ್ ನಾವು ಇರೋದಕ್ಕೆ ಒಂದು ಕೆಲಸ ಮಾಡೋದೇ ರಗಡ್ ಆಕೈತಿ, ಅದ್ರೊಳಗೆ ಇನ್ನು ಒಂದು ಮಾಡ್ಕೊಂಡು ಇನ್ನೊಂದು ಸೈಡಿಗೆ ಇನ್ನೊಂದು ಮಾಡೋದು, ಯಾವ್ದು ಒಂದರೆ ವರ್ಕ್ ಆಗಬೇಕಲ್ಲ. So that is the problem. ಹೊಲ ಐತಿ, ಅಗ್ರಿಕಲ್ಚರ್ ಫುಲ್ ಮಾಡ್ರನ್ ವೇ ಒಳಗೆ ಮಾಡು. ಅಲ್ಲೂ ನಾರ್ಮಲ್ ವೇ ಒಳಗನ ಮಾಡಕ್ಕೆ ಬರವಲ್ತು. ನೀವು ಹೊಲಕ್ಕೆ ಬಂದರೆ ಅಗ್ರಿಕಲ್ಚರ್ ಗೊತ್ತು, ಮೊದಲಿಂದ ಯಾವಾಗ ಹೊಲಕ್ಕೆ ಬಂದಿಲ್ಲ, ಒಮ್ಮೆ ಸಡನ್ನಾಗಿ ಬಂದು ಮಾಡ್ರನ್ ಅಗ್ರಿಕಲ್ಚರ್ ಮಾಡಿ ಯೂಟ್ಯೂಬ್ದಾಗ ನೋಡಿ ಅಗ್ರಿಕಲ್ಚರ್ ಮಾಡಕ್ಕೆ ಬರಂಗಿಲ್ಲ. ಯೂಟ್ಯೂಬ್ ನೋಡಿ ಕುಕ್ಕಿಂಗ್ ಅಷ್ಟೇ ಮಾಡಬಹುದು, ಅಗ್ರಿಕಲ್ಚರ್ ಮಾಡೋಕೆ ಆಗಂಗಿಲ್ಲ. ಯೂಟ್ಯೂಬ್ ನೋಡಿ ಮ್ಯಾಗಿ ಮಾಡ್ಬೋದು, ಏನಾರ ಬಜ್ಜಿ ಮಾಡ್ಬೋದು, ಮಾಡ್ಬೋದು, ಅಗ್ರಿಕಲ್ಚರ್ ಮಾಡೋಕ್ಕಾಗಂಗಿಲ್ಲ. ಈಗ ಫ್ರಾಮ್ ಚೈಲ್ಡ್ಹುಡ್ ನಾವು ಫುಲ್ ಎಜುಕೇಷನ್ ಒಳಗೆ ಈ ಪ್ರೈಮರಿ ಪ್ರೈಮರಿ ಆದ್ಮ್ಯಾಗ ಹೈಸ್ಕೂಲು, ಹೈಸ್ಕೂಲ್ ಆದ್ಮ್ಯಾಗ ಮತ್ತು ಟೆಂತ್ ಪರ್ಸೆಂಟೇಜ್ ಮ್ಯಾಗ ಚಲೋ ಕಾಲೇಜ್ ಸಿಗಬೇಕು, ಸೈನ್ಸ್ ಮಾಡಿ, ಅದಾದ್ಮ್ಯಾಗ ಡಿಗ್ರಿ ಡಿಗ್ರಿ ಮಾಡಿ, ಈ ಡಿಗ್ರಿನೂ ಕಮ್ಮಿ ಅಂತೇಳಿ ಮತ್ತು ಮಾಸ್ಟರ್ ಡಿಗ್ರಿ ಮಾಡಿ ಜಾಬ್ ಮಾಡಕ್ಕೆ ಹೋಗ್ತೀರಿ. ಅವಾಗ ಅಲ್ಲಿ ಅವ್ರು ಇಷ್ಟು ದಿನ ಕಲ್ತಿದ್ದೇನು ಕೇಳಂಗಿಲ್ಲ, ಸ್ಕಿಲ್ಸ್ ಕೇಳ್ತಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೊಸ ಸ್ಕಿಲ್ಸ್ ಯಾವ್ಯಾವ ಬರ್ತಾವೆ ನಿಂಗೆ. ಸೊ ಸ್ಕಿಲ್ಸ್ ಇಲ್ಲ ಅಂದರೆ ಇವಾಗ ಅಲ್ಲಿ ಜಾಬ್ದಾಗ ಸ್ಕಿಲ್ಸ್ ಬರಂಗಿಲ್ಲ ಅಂದ್ರೆ ಕರ್ಕೊಳಂಗಿಲ್ಲ ಅವರು. ಹಂಗೆ ಹಂಗೆ ಮಾಡಿ ಏನೋ ಒಂದು ಸ್ವಲ್ಪ ಆಗಿ ಜಾಯ್ನ್ ಆಗ್ತೀವಿ, ಅಲ್ಲಿನೂ ಕಿರಿಕಿರಿ, ಅದು ನೆಟ್ಟಗೆ ಬರಂಗಿಲ್ಲ. ಆಮೇಲೆ ಇಲ್ಲಿ ಅವು ನೀವು ಎಜುಕೇಷನ್ದಾಗ ಎಷ್ಟು ಬ್ಯುಸಿ ಇರ್ತೀರಿ ಅಂದ್ರೆ ನೀವು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಆಗುತ್ತನ ಪೂರ ಹೊರಗಿರ್ತೀರಿ.
ಸೊ ಈಗ ಊರಾಗ ಹೊಲ ಐತಂದ್ರೆ ಹೊಲ ಹೊಲಕ್ಕೆ ಯಾವಾಗ ಜಾಸ್ತಿ ಬಂದಿರಂಗಿಲ್ಲ, ಹೊಲ್ದಾಗ ಕೆಲಸ ಮಾಡಿ ಗೊತ್ತಿರಂಗಿಲ್ಲ. ಸೊ ಸಡನ್ ಈಗ ಅಲ್ಲಿ ಮ್ಯಾನೇಜರ್ ಪ್ರೆಷರ್ ತಡ್ಕೊಳಕ್ಕಾಗಲಿಲ್ಲ, ಹಂಗೆ ಹಿಂಗೆ ಮಾಡೋಕ್ಕಾಗಲಿಲ್ಲ, ಊರಾಗ ಹೊಲ ಐತಿ ಮಾಡ್ರನ್ ಅಗ್ರಿಕಲ್ಚರ್ ಮಾಡೋಣ ಅಂತೇಳಿ ಊರಿಗೆ ಬಂದ್ರೆ ನಿಮ್ಮ ಮೊದಲಿಂದ ಮಾಡಿ ಗೊತ್ತಿಲ್ಲ, ಸಡನ್ನಾಗಿ ಕೆಲಸ ಮಾಡೋದಂದ್ರೆ ವಜ್ಜೆ ಆಕ್ಕೈತಿ ಇದು. ಸೊ ಇದು ಹೆಂಗೆ ಆಕ್ಕೈತಂದ್ರೆ ಆ ಕಡೆ ಅದನ್ನು ನೆಟ್ಗಾಗಲಿಲ್ಲ, ಈ ಕಡೆ ಇದು ನೆಟ್ಗಾಗಲಿಲ್ಲ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಆಗಲಿ ಫಿಫ್ಟಿ ಫಿಫ್ಟಿ ಲೈಫ್ ಲೈನ್ ಅದನ್ನು ಆಗಲಿಲ್ಲ. ಇನ್ನು ಫೋನ ಫ್ರೆಂಡ್ ಮಾಡೋದು <laughs> ಸಂಜೆಗೆ ಫೋನ ಫ್ರೆಂಡ್ ಮಾಡಿ ಏ ಫುಲ್ ತ್ರಾಸ ಆಗತೈತಿ, ಏನು ಮಾಡೋದು? ಅವ್ನು ಜಾಬ್ದಾಗ ಇರ್ತಾ, ನಾವು ಅಗ್ರಿಕಲ್ಚರ್ ಒಳಗಿರ್ತೇವೆ. ಇಲ್ಲಿ ತ್ರಾಸು ನಾವು ಅವ್ರಿಗೆ ಹೇಳೋದು, ಅವ್ರ ಜಾಬ್ ಒಳಗಿನ ತ್ರಾಸು ಅವ್ರು ನಮ್ಗೆ ಹೇಳ್ತಾರೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸೊ ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಡೋದಷ್ಟೇ. ಆಮೇಲೆ ಈಗಂತೂ ಸೋಷಲ್ ಮೀಡ್ಯಾದಾಗ ಮೋಟಿವೇಶ್ನಲ್ ಸ್ಪೀಕರ್ಗಳು ಭಾಳ ಮಂದಿ ಆಗಿಬಿಡ್ತಾರೆ. ಮೊಬೈಲ್ದಾಗೂ ಸೋಷಲ್ ಮೀಡ್ಯಾ ಓಪನ್ ಮಾಡಿದ್ರು ಮೋಟಿವೇಶ್ನಲ್ ಸ್ಪೀಕರ, ಆಜು ಬಾಜು ನೋಡಿದಂದ್ರೆ ಊರಾಗ ಮನೆ ಬಾಜುಕ ಎಲ್ಲರೂ ಮೋಟಿವೇಶ್ನಲ್ ಸ್ಪೀಕರ,
ನನಗಿದ್ರ ಒಂಥರ ಸಂತೋಷ.
ಎಲ್ಲರೂ ಫಾಲ್ತು ಒಪಿನಿಯನ್ಸ್, ಹಂಗೆ ಮಾಡ್ಬೋದಿತ್ತು ಹಿಂಗೆ ಮಾಡ್ಬೋದಿತ್ತು ಒಪಿನಿಯನ್ ಎಲ್ಲರೂ ಕೊಡ್ತಾರೆ, ರೊಕ್ಕ ಯಾವ ಕೊಡಂಗಿಲ್ಲ. ಕೊಡೋದಿತ್ತಂದ್ರೆ ರೊಕ್ಕ ಕೊಡ್ರಿ, ಮೋಟಿವೇಶನ್ ಬೇಡ. ಮೋಟಿವೇಶನ್ ಐತಿ ನಮ್ಮ ಕಡೆ, ಮೊಬೈಲ್ದಾಗ ವೀಡಿಯೋ ಇದಾವು, ರೊನಾಲ್ಡೋ, ಮೆಸ್ಸಿ, ಸಂದೀಪ್ ಮಹೇಶ್ವರಿ ಇವರು ವಿಡಿಯೋ ಮೊಬೈಲ್ದಾಗ ಸಿಗ್ತಾವು. ಸೊ ಫಾಲ್ತು ಮೋಟಿವೇಶನ್ ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಯಾರೇ ಬಂದು ಒಪಿನಿಯನ್ ಕೇಳಿದ್ರೆ ಕೊಡ್ರಿ. ಫಾಲ್ತು ಬಂದು ನೀ ಹಂಗೆ ಮಾಡು, ನೀ ಹಿಂಗೆ ಮಾಡು, ಅದು ಮಾಡು, ಇದು ಮಾಡು, ಇವೆಲ್ಲ ನಮಗೂ ಗೊತ್ತಿರ್ತಾವು. ಸೊ ನೋ ಫಾಲ್ತು ಮೋಟಿವೇಶನ್ ಕೇಳ್ದಾಗ ಕೊಡ್ರಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಕೇಳಿದಾಗ ಯಾರು ಏನಾರ ಒಂದು ಒಪಿನಿಯನ್ ಕೇಳಿದ್ರು, ಏನೋ ಒಂದು ಹೆಲ್ಪ್ ಕೇಳಿದ್ರು ಮಾಡಿ. ಫಾಲ್ತು ಬೇಡ, ಕಿರಿಕಿರಿ ಬೇಡ. ನೋಡಿರ್ಬೇಕು ನೀವು motivational video. You get up at morning five, ಬೆಳಿಗ್ಗೆ ಹೇಳಕನ ಆಗೋಲ್ತಲ್ಲ. You get up at morning five, go for a run, twenty kilometers run ಆಗಂಗಿಲ್ಲ, ಆಗವಲ್ತು. ಏನು ಮಾಡ್ಬೇಕು? ಬೆಳಿಗ್ಗೆ ಹೇಳಕನ ಎಂಟೂವರೆ ಒಂಬತ್ತು ಆಕ್ಕೈತಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ನೀನು ಎಲ್ಲಿ motivation? You should eat broccoli, ಏನೇನು ಇರ್ತಾವಲ್ಲ ಮತ್ತೇನೋ broccoli keep, you should drink water, three litres of water early in the morning, drink hot water, lemon water. ಆಗಂಗಿಲ್ಲ. ಎಲ್ಲಿಂದ ನೀರು ಕುಡಿತಿ? ಬೆಳಿಗ್ಗೆ ಎದ್ದು ಚಹಾ ಕುಡಿಬೇಕು ಅನಿಸ್ತೈತಿ. ವಾಪಸ್ ಬ್ರಾಕೊಲಿ ಇಲ್ಲ, ಉಪ್ಪಿಟ್ಟು ತಿಂತೇವೆ ನಾವು, ಉಪ್ಪಿಟ್ಟು ಅವಲಕ್ಕಿ. ಅನ್ಕಾನ್ಷಿಯಸ್ ಪೂರಾ. ಅವಲಕ್ಕಿ ತಿಂದು ಬೆಳಿಗ್ಗೆ ಎದ್ದು ನಾಷ್ಟಾಗ ಅವಲಕ್ಕಿ ತಿಂದ್ರೆ ಅನ್ಕಾನ್ಷಿಯಸ್.
In how you will work hard, you should work, you should six hour sleep is enough for your body. ಆಗಂಗಿಲ್ಲ, ಎಂಟು ಒಂಬತ್ತು ತಾಸು ಮಲಗಬೇಕು. ಫಾಲ್ತು ಮೋಟಿವೇಶನ್ ಇಂಥವು ಭಾಳ ಅದಾವು. ಎದ್ದು ಏನು ಮಾಡೋಂಗೆ ಅನ್ನಿಸ್ತೈತಿ, ನಿಮಗೇನು ಚಲೋ ಅನ್ನಿಸ್ತೈತಿ, ಏನು ಮಜಾ ಕೊಡ್ತೈತಿ ಅದು ಮಾಡಿರಿ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಇಲ್ಲಾಂದ್ರೆ ಏನು ಹೇಳೋದು, ಮ ಇಲ್ಲಾಂದ್ರೆ ನಾಲ್ಕು ತಾಸು ಮಲ್ಗೊಂದು ಹೇಳೋರಿದ್ರು ಹೇಳ್ರಿ, ಕಂಪ್ಲೇಂಟ್ ಮಾಡಬೇಡ್ರಿ. ನಿಮ್ಗೆ ಏನು ಚಲೋ ಅನ್ನಿಸ್ತೈತೆ ಅದು ಮಾಡಿರಿ, ಕಿರಿಕಿರಿ ಮಾಡ್ಕೋಬೇಡ್ರಿ. ಬೇರೆದವ್ರು ಹೇಳಿದರು ನಾಲ್ಕು ಗಂಟೆಗೆ ಹೇಳು, ನಿಮಗೆ ಹೇಳಕ್ಕೆ ತ್ರಾಸ ಆಗ್ತೈತೆ ಅದು. ನಿಮ್ಮ ಮನ್ಸೊಳಗೆ ಬಂತು ನಾನು ನಾಲ್ಕು ಗಂಟೆಗೆ ಹೇಳ್ತೀನಿ ಅಂದ್ರೆ ನಿಮ್ಮ ಮರ್ಜಿಯಿಂದ ಹೇಳ್ರಿ. ಸೊ ಅದು ನಿಮಗೆ ಇರಿಟೇಷನ್ ಆಗಂಗಿಲ್ಲ.
ಚೆನ್ನಾಗಾಯಿತು. ಎಷ್ಟಾಯಿತು ಅನ್ನೋದು ಮುಖ್ಯ ಅಲ್ಲ, ಬಟ್ ಚೆನ್ನಾಗಾಯಿತು ಅನ್ನೋದು ಮುಖ್ಯ.
ಯಾಕಂದ್ರೆ ನಿಮ್ಮ ಮನ್ಸಿಂದ ನೀವು ಹೇಳ್ತೀರಿ. ಯಾವ ಹೇಳ್ದ ಎಬ್ಸಿದಂದ್ರೆ ಇರಿಟೇಷನ್ ಆಗ್ತೈತಿ. ಸೊ ಫಾರ್ ಇಂಥ ಒಂದು ಮೋಟಿವೇಶನ್ ಡಿಮೋಟಿವೇಶನ್ಗೆ ಫಾಲೋ ಮಾಡಿರಿ. Bye, okay friends, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.